ಹಾಯ್ ಎಲ್ರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಲಿಂಕ್ನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೇ ಟಿಫನ್ಗೆ ಮೆಂತ್ಯ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿಕೊಂಡು ಹಾಗೆ ಚಟ್ನಿನ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಸೊ ತಿಂಡಿ ಮಾಡಬೇಕು, ಟೈಮ್ ಬೇರೆ ಆಗ್ತಿದೆ. ಹಾಗೆ ನೋಡಿ, ನಮ್ಮ ಮನೆ ಪಕ್ಕದಲ್ಲಿ ಖಾಲಿ ಸೈಟ್ ಇತ್ತು. ಸೊ ಇವಾಗ ನೋಡಿ, ಮೂರು ತಿಂಗಳಿಗೆ ಎಷ್ಟು ಮನೆ ಕಟ್ಟಾಗ್ಬಿಟ್ಟಿದೆ ಆಲ್ರೆಡಿ. ತುಂಬ ಬೇಗ ಕೆಲಸ ಮಾಡ್ತಾಯಿದ್ದಾರೆ. ಹಾಗೆ ಮನೆ ಪಕ್ಕದಲ್ಲಿ ತುಂಬ ಧೂಳು ಬರುತ್ತೆ, ಜಾಸ್ತಿನೂ ಕೂಡ ವಿಂಡೋ ಓಪನ್ ಮಾಡ್ಕೊಳಕ್ಕಾಗಲ್ಲ ಮನೆ ಕಟ್ತಾ ಇರೋದ್ರಿಂದ. ಹಾಗೆ ಚಿಂಟು ನೋಡಿ ಇಲ್ಲಿ ನನ್ನ ಜೊತೆ ಇವನು ಕೂಡ ಬೇಗ ಎದ್ಬಿಡ್ತಾನೆ. ಸೊ ಇವನು ಎದ್ದಿದ್ದ ಅಂತ ಹೇಳ್ಬಿಟ್ಟು ಇನ್ನು ನಾನು ಅಡುಗೆ ಮಾಡೋಕ್ಕೆ ಡಿಸ್ಟರ್ಬ್ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಅವನಿಗೆ ಚಿಂಟು ಟಿವಿ ಹಾಕ್ಬಿಟ್ಟು ಕೂರಿಸಿದೆ.
ಹಾಯ್ ಉಮ್ಮ ಕೊಡು.
ಸೊ ನೀನು ಆಟ ಆಡ್ಕೊಳ್ಳಪ್ಪ, ನಾನು ಅಡುಗೆ ಕೆಲಸ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು.
ಇನ್ನೊಂದ್ಸಲ ಇನ್ನೊಂದ್ಸಲ ಗಲಾಟೆ ಮಾಡ್ತೀಯಾ? ಓಪನ್ ಆಗೋಯ್ತು ನೋಡು. ಏಯ್ ಚಿನ್ನಮ್ಮ, ಹಾಯ್ ಮಾಡೆ ಇಲ್ಲಿ. ಹಾಯ್.
ಹಾಯ್.
ಉಮ್ಮ ಕೊಡೋದು ಹಿಂಗೆ ಉಮ್ಮ.
ಮಾ.
ಇಲ್ಲೋಡಿಲಿ, ಇಲ್ಲೋಡಿಲಿ ಒಂದ್ಸಲ, ಇಲ್ಲಿ ಕಣ್ಣು ನೋಡಿ ಒಂದ್ಸಲ ಅವರಿಗೆ. ಹಾಂ, ಇಲ್ಲೋಡು ಇಲ್ಲಿ. ಊಟ ಆಯ್ತಾ ಕೇಳು. ಊಟ ಆಯ್ತಾ? ಊಟ ಆಯ್ತಾ ಎಲ್ಲಾರ್ದು? ನೀನು ಜೂಜು ಮಾಡೋದೆಲ್ಲಿ? ನೀನು ಜೂಜು ಮಾಡ್ತೀಯಲ್ಲ, ಎಲ್ಲಿ ಮಲ್ಕೊಳ್ಳೋದು? ಹಾಂ, ಓಯ್ ಜೂಜು ಎಲ್ಲಿ ಎಲ್ಲಿ ಮಲ್ಗದ್ ನೀನು? ಹಾಂ, ಅಲ್ಲಿ ಇದ್ರಲ್ಲಿ ತಾನೇ ನೀನು ಮಲ್ಕೊಳ್ಳೋದು? ಹಾಂ, ಸೀರೆಯಲ್ಲಿ ತಾನೇ ಮಲ್ಕೊಳ್ಳೋದು ನೀನು? ಹಾಂ, ನಿಧಾನಕ್ಕೆ ಓಡಾಡಬೇಕು ತಾನೇ. ಒಂದು ಕಡೆ ಕುತ್ಕೊಳ್ಳಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರಬೇಕು ಸಾಹೇಬ್ರು. ಸೂಪರ್.
ಲೋ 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 ಒಡಿರಾ.
ಓಯ್, ಸ್ವಿಚ್ ಎಲ್ಲಾದರೂ ಮುಟ್ಟಬಾರ್ದು. ಅಮ್ಮ, ಕರೆಂಟ್ ಹೊಡೀತ್ಮಾ. ದಿನ ಬೆಳಗ್ಗಿಂದ ಸಂಜೆವರೆಗೂ ಇನ್ನೇನು ಕೆಲಸ ಅಲ್ಲ, ಲೈಟ್ ಆಫ್ ಮಾಡೋದು, ಫ್ಯಾನ್ ಆನ್ ಮಾಡೋದು, ಲೈಟ್ ಆನ್ ಮಾಡೋದು.
ಬರ್ತೈತೆ ಬಿಡು.
ಹಾಗೆ ಚಿಂಟು ಹತ್ರ ಆಟ ಆಡ್ಕೊತ ಹೊತ್ತು ಸಮಯ ಕಳೆದಿದ್ದು ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ತಿಂಡಿನೂ ಕೂಡ ರೆಡಿ ಆಯಿತು. ಸೊ ಬನ್ನಿ ಹೇಗಿದೆ ಅಂತ ಕೇಳೋಣ ಇಬ್ಬರೂ. ಹಾಂ, ಇವಾಗ ಟೇಸ್ಟ್ ಹೆಂಗಿದೆ ಅಂತ ಅಪ್ಪ ಮಕ್ಕಳು ಹೇಳಬೇಕು. ಮೊಸರು ಆಮೇಲೆ
ಚೆನ್ನಾಗಿದೆ,
ಇಲ್ಲಿ ಫಸ್ಟು ತಿನ್ನಬೇಕು. ಹಾಂ, ಖಾರ ಉಪ್ಪು ಹುಳಿ ಎಲ್ಲ.
ಚೆನ್ನಾಗಿದೆ. ಹ್ಞೂ, ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಞೂ ಹಾಂ, ನೆಕ್ಸ್ಟ್ ನಿಮ್ಮ ಮಗನ ರಿವ್ಯೂನು ಅವನು ಚೆನ್ನಾಗಿ ಕೊಡ್ತಾನೆ. ಬಿಸಿ ಬಿಸಿ ಉಫ್ ಮಾಡಿ, ಅಲ್ಲೋಡು ಹೊಗೆ ಬರ್ತೈತೆ. ಹಾಂ ಸರ್ ಹೆಂಗಿದೆ?
ಅಮ್ಮಿ ಅಮ್ಮಿ ಅಮ್ಮಿ
ಆಮಿ ಆಮಿ ಆಮಿ. ನನ್ನ ಮಗನ ರಿವ್ಯೂವೇ ಎಷ್ಟೋ ಚೆನ್ನಾಗಿ ಕೊಡ್ತಾನೆ. ಚಿನ್ನಮ್ಮ ಹೆಂಗಾಯ್ತಮ್ಮ? ಚಿನ್ನಮ್ಮ ಹೇಳಿ.
ಅಮ್ಮಿ ಅಮ್ಮಿ
ಆಮಿ ಆಮಿ, ಅದು ಎಮ್ಮಿ ಎಮ್ಮಿ ಅಲ್ಲ, ಇವನು ಹೊಸ್ದಾಗಿ ಕಂಡು ಹಿಡ್ದಿರೋದು ಆಮಿ ಆಮಿ ಅಂತ.
ಸೊ ಬಿಸಿ ಬಿಸಿ
ಅಮ್ಮ.
ಮೆಂತ್ಯ ರೈಸ್ ಬಾತ್
ತಿನ್ನಿಸು.
ಪಲಾವ್. ಹಾಯ್ ಓಯ್
ಬೇಬಿ, ಸ್ಮೈಲ್ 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 ಮಾಡೆ. ಈ ಅಲ್ಲಿ ಹೆಂಗ್ ಬಂದ ತೋರ್ಸು. ಈ ಆ ಇಲ್ಲಿ ನಿನ್ನ ನಂಬಿಯೇ ನಂಬಿಯೇ. ಇವನಿಗೆ ಈ ಟೆಡಿ ಬೇರ್ ಸಾಂಗ್ ಅಂದ್ರೆ ತುಂಬಾ ಇಷ್ಟ.
ಹಾಗೆ ಮೆಣ್ಸಿಕಾಯಿನ ನಾನು ನೋಡೇ ಇರಲಿಲ್ಲ. ಸೊ ಇದನ್ನು ಕವರ್ ಒಳಗೆ ಹಾಕ್ಬಿಟ್ಟು ಅಜ್ಜಿ ಎತ್ತಿಕ್ಬಿಟ್ಟಿದ್ರು. ನಾನು ಬೆಳಗಡೆ ಬೆಳಗ್ಗೆನೇ ಎದ್ದು ಅದನ್ನು ತಟ್ಟೆಗೆ ಹಾಕಿಟ್ಟಿದ್ದೆ, ಸ್ವಲ್ಪ ಗಾಳಿ ಆಡಲಿ ಅಂತ ಹೇಳ್ಬಿಟ್ಟು. ಸೊ ಇದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಊರಿಂದ ನಮ್ಮ ಅತ್ತೆ ಹಾಗೆ ನಮ್ಮ ಭಾವ ಎಲ್ಲರೂ ಬಂದಿದ್ರಲ್ಲ, ಅವಾಗ ಟೊಮೊಟೊ ಮೆಣ್ಸಿಕಾಯಿ ಎಲ್ಲ ತಗೊಬಂದಿದ್ರು. ಸೊ ಬಿಡಿಸಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೊಟ್ಟೆಲ್ಲ ಬಿಡಿಸಿಟ್ಕೊತಾ ಇದ್ದೀನಿ. ಆಮೇಲೆ ಈ ಥರ ರೆಡಿ ಮಾಡ್ಕೊತೀನಿ ನೋಡಿ, ತೊಟ್ಟೆಲ್ಲ ಕಿತ್ತಾಕ್ಬಿಟ್ಟು ಸೊ ಆ ಥರ ರೆಡಿ ಮಾಡಿಕೊಂಡು ಅದನ್ನು ಒಂದು ಕವರೊಳಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋತೀನಿ ಫ್ರಿಜ್ಜಲ್ಲಿ. ನಾನು ಖಾಲಿ ಮಾಡೋವರೆಗೂ ಒಂದು ಮೆಣಸಿನ್ಕಾಯಿನೂ ಕೂಡ ಹಾಳಾಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನೋಡಿ ಟೊಮೊಟೊ ಇದೆ, ಒಂದು ಮರಕ್ಕೆ ಹಾಕಿಟ್ಟಿದ್ದೀನಿ. ಸ್ವಲ್ಪ ಇನ್ನೂ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಜೋಡಿಸಿಟ್ಕೋಬೇಕಾಯ್ತು. ಹಾಗೆ ಹಣ್ಣು ಯಾವುದು ಹಾಳಾಗಿದೆ ಯಾವ್ದು ಚೆನ್ನಾಗಿದೆ ಅದೆಲ್ಲ ಏನೂ ನೋಡಿರಲಿಲ್ಲ ಅಂತ ಹೇಳ್ಬಿಟ್ಟು ಔಟ್ ಸೈಡ್ ಇಟ್ಟಿದ್ದೆ. ಸೊ ಆಮೇಲೆ ಎಲ್ಲ ಚೆಕ್ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ, ಒಂದು ಕವರೊಳಗೆ ಹಾಕ್ಬಿಟ್ಟು ಇಡ್ತೀನಿ. ಹಾಗೆ ನಮ್ಮ ಫ್ರಿಜ್ಜಲ್ಲಿ ಕೂಡ ಯಾವುದೇ ಸೊಪ್ಪು ಯಾವುದೇ ಮೆಣಸಿನ್ಕಾಯಿ ಇಟ್ಟರು ಕೂಡ ಬೇಗ ಹಾಳೋದಿಲ್ಲ, ಒಂದು ಫಿಫ್ಟೀನ್ ಡೇಸ್ ಆದರೂ ಆರಾಮಾಗಿ ಇಡ್ಬೋದು. ನನಗೆ ಅದೇ ಒಂದು ಸಮಾಧಾನ.
ನಾವು ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಸಂತೆ ಮಾಡ್ಕೊಂಡು ಬರ್ತೀವಲ್ಲ, ಸೊ ಅವಾಗವಾಗ ಸ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಹೋಗೋದ್ರಿಂದ ಸೊಪ್ಪು ತರಕಾರಿ ಯಾವುದು ಕೂಡ ಹಾಳಾಗಲ್ಲ. ನೋಡಿ, ಈ ಥರ ಸ್ಟೋರ್ ಮಾಡಿ ಕವರ್ ಒಳಗೆ ಹಾಕಿ ಇಟ್ಟಿದ್ದೀನಿ. ಹಾಗೆ ಏನಾದ್ರು ಮತ್ತೆ ಒಂದ್ಸಲ ಚೆಕ್ ಮಾಡಿದಾಗ ನೀರಿತ್ತು ಅಂತ ಅನ್ಸಿದ್ರೆ ಮತ್ತೆ ಕವರ್ನ ಚೇಂಜ್ ಮಾಡ್ತೀನಿ. ಕವರ್ನು ಕೂಡ ಸ್ಟೋರೇಜ್ ಮಾಡಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇದು ಒಂದು ಲಿಕ್ವಿಡ್ ಬಂದು ನಿಮ್ಗೆ ಹೇಳಲೇಬೇಕು, ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೇಗನೆ ಕ್ಲೀನಿಂಗ್ ಆಗುತ್ತೆ. ಯಾವುದಾದ್ರೂ ಆಯಿಲ್ ಇದ್ದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದರಲ್ಲಿ ನಾನು ಏನೇನು ಮಿಕ್ಸ್ ಮಾಡಿದ್ದೀನಿ ಅಂತಂದರೆ ವಿಮ್ ಲಿಕ್ವಿಡ್ ಒಂದು ಟೂ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಕಂಫರ್ಟು ಒಂದು ಟೂ ಕಪ್ ಟೂ ಕಪ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಲಿಕ್ವಿಡು ಬಟ್ಟೆ ವಾಶ್ ಲಿಕ್ವಿಡ್ ಬರುತ್ತಲ್ಲ, ಅದನ್ನು ನಾನು ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಸೊ ಒಂದು ಕಪ್ ಹಾಕ್ಕೊಂಡು ಅದಕ್ಕೆ ಇದ್ರ ತುಂಬ ನೀರು ತುಂಬಿಕೊಂಡು ಚೆನ್ನಾಗಿ ಒಂದು ಎರಡು ಸಲ ಮಿಕ್ಸ್ ಮಾಡಿಕೊಂಡು ಈ ಥರ ಸ್ಪ್ರೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗ್ಲಾಸ್ಗೆ ಮತ್ತು ಮಿರರ್ಗೆಲ್ಲ ಕ್ಲೀನ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಬಟ್ ಸ್ಮೆಲ್ ಅಂತೂ ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಒಂದು ಬಾಟಲ್ಗೆ ಹಾಕಿ ಇಟ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಜಿಡ್ಡು ಕೂಡ ಹೋಗುತ್ತೆ. ನೋಡಿ, ಇವಾಗ ನಾನು ನಿಮಗೆ ಒರೆಸಿ ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ಸ್ಪ್ರೇ ಮಾಡಿದ್ದೀನಿ, ಇವಾಗ ಒಂದು ಸಲ ಒರೆಸ್ತೀನಿ ನೋಡಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಹಾಫ್ ಆನ್ ಅವರ್ ಆದರೂ ಆ ಸ್ಮೆಲ್ ಇರುತ್ತೆ, ಹೋಗೋದೇ ಇಲ್ಲ. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಇದು ನೈಟು ನಾನು ಮಾಮೂಲಿ ಕಡಲೆಕಾಳಲ್ಲಿ ಚನ್ನ ಮಸಾಲ ಮಾಡಿದ್ದೆ. ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು. ವೈಟ್ ಚಂದಾಲ್ಗಿಂತ ಇದರಲ್ಲಿ ಬ್ಲ್ಯಾಕ್ ಚನ್ನದಾಲಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು ರೆಸಿಪಿ. ಸೊ ನಾನು ಊಟಕ್ಕೆ ಇಟ್ಕೊಂಡಿದ್ದೆ ಇದನ್ನು. ಹಸ್ಬೆಂಡ್ ಸಾಕು ನನಗೆ ಬೇರೆ ಏನಾದರೂ ಮಾಡಿಕೊಡಿ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೋಸ್ಕರ ನಾನು ಇದನ್ನು ಬಿಸಿ ಮಾಡಿ ಇಟ್ಕೊಂಡು ಮಧ್ಯಾಹ್ನ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಿಸಿ ಮಾಡಿ ಇಟ್ಕೊತಾ ಇದ್ದೆ. ಹಾಗೆ ಇನ್ನು ನಾನು ಅವರು ಕೆಲ್ಸಕ್ಕೆ ಹೋದ್ಮೇಲೆ ನಂದು ಕೆಲಸ ಸ್ಟಾರ್ಟ್ ಆಗುತ್ತೆ, ಮನೆ ಕ್ಲೀನಿಂಗು. ಇದೇ ನನಗೊಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಅದು ಇವ್ನು ಇಟ್ಕೊಂಡು ಕೆಲಸ ಮಾಡೋದು ತುಂಬ ಕಷ್ಟ. ಯಾಕಂದರೆ
ಯಾಕಂದರೆ ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದ್ರೆ ಇವ್ನು ನನ್ನ ಕಡೆಯಿಂದ ಮತ್ತೆ ಎಲ್ಲ ಕಿತ್ತಾಕೊಂಡು ಬರ್ತಾನೆ. ಇವಾಗೆಲ್ಲ ಕ್ಲೀನ್ ಮಾಡಿರ್ತೀನಿ, ಮತ್ತೆ ಎಲ್ಲ ಇದು ಮಾಡ್ತಾನೆ. ಅದಕ್ಕೆ ಏನು ಮಾಡಿದೆ ನಾನು, ಸ್ನಾನ ಮಾಡಿಸ್ಬಿಟ್ಟು ಫ್ರೆಶ್ ಅಪ್ ಮಾಡಿ ಅವನ್ನ ಸ್ನಾನ ಮಾಡಿಸ್ಬಿಟ್ಟು ಮಲಗಿದೆ. ನೋಡಿ, ಮಲಗಿಸ್ಬಿಟ್ಟು ಒಂದು ನಿಮಿಷನೂ ಕೂಡ ರೆಸ್ಟ್ ಮಾಡಲಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡಿ, ಯಾವಾಗ ಹೆಂಗಿತ್ತು ಮನೆ, ಇವಾಗ ಯಾವ ಥರ ಇದೆ. ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಸೋಮವಾರ ಆಗಿರೋದ್ರಿಂದ ಸೊ ಪೂಜೆ ಇದ್ದೇ ಇರುತ್ತೆ. ಹಾಗಾಗಿ ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಎಲ್ಲ ವಾಶ್ ಮಾಡಿ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿ ರೆಡಿ ಮಾಡಿ ಇಕ್ಕಿದ್ದೆ. ಇನ್ನೇನಿದ್ರು ಸಂಜೆ ದೀಪಗಳಿಗೆ ಎಣ್ಣೆ ಬಿಟ್ಟು ಪೂಜೆ ಮಾಡೋದೊಂದೇ ಬಾಕಿ ಇತ್ತು. ಸೊ ಸಂಜೆ ಮಾಡೋಣ ಒಂದು ಆರು ಗಂಟೆ ಆರೂವರೆಗೆ ಅಂತ ಹೇಳ್ಬಿಟ್ಟು ಅವನು ಕೂಡ ಮಲಗಿಸಿದ್ದೆ. ಸೊ ಅವನು ಕೂಡ ಎದ್ದ. ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಸೊ ಮಾತಾಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಎದ್ದ. ಯಾಕೋ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ, ಸಿರಪ್ ಹಾಕ್ತಾಯಿದ್ದೀನಿ.
ಏ ಇದು ಡವ್.
ಇವನಿಗೆ ಬೇಗ ಹುಷಾರಾಗಲ್ಲ, ಅದೊಂದೇ ನಮಗೆ ಪ್ರಾಬ್ಲಮ್ಮು. ಕೋಲ್ಡ್ ಆಗಲಿ ಕೆಮ್ಮಾಗಲಿ ಬೇಗ ಹುಷಾರಾಗಲ್ಲ. ಹಾಗೆ ಚಿಂಟು ಜೊತೆನೂ ಕೂಡ ಆಟ ಆಡಿಕೊಂಡು ವಾಕಿಂಗ್ ಹೋಗ್ಬಿಟ್ಟು ಬಂದ್ವಿ ನಾವು. ಇಲ್ಲೇ ನಮ್ಮ ಲೇಔಟ್ ಮುಂದೆ ಒಂದು ಲೇಔಟ್ ಇದೆ, ಸೊ ಅಲ್ಲಿ ಹೋಗಿ ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಮಾಡ್ಕೊಂಡು ಬರ್ತೀವಿ. ಅಲ್ಲಿಂದ ವಾಕಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಸಂಜೆ ಆಗಿರೋದ್ರಿಂದ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆನೂ ಕೂಡ ಮಾಡಿದೆ. ನೋಡಿ ಇವಾಗ ಆಚೆ ತೋರಿಸ್ತೀನಿ.
ಹೊಸ್ಲು ಎಲ್ಲ ರೆಡಿ ಮಾಡಿದ್ದೆ. ಸೊ ಬೆಳಗ್ಗೆನೇ ರೆಡಿ ಮಾಡಿರೋದ್ರಿಂದ ಎಲ್ಲ ನೀಟಾಗಿತ್ತು. ಪೂಜೆ ಮಾಡಬೇಕಾಗಿದ್ದೊಂದೇ ಅಷ್ಟೇ. ಇನ್ನು ಡಿನ್ನರ್ ಪ್ರಿಪೇರ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಮೂಲಂಗಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಏಕೆಂದರೆ ನನಗೆ ಸ್ವಲ್ಪ ಹೀಟ್ ಜಾಸ್ತಿ, ಏನಕ್ಕೆ ಅಂತಂದರೆ ನನ್ನ ಬಾಡಿ ತುಂಬ ಹೀಟು. ಹಾಗಾಗಿ ನನಗೆ ಡಾಕ್ಟ್ರು ಸ್ವಲ್ಪ ಕೋಲ್ಡ್ ಐಟಮ್ ತಿನ್ನೋಕೆ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಜಾಸ್ತಿ ಮೂಲಂಗಿ, ಮೂಲಂಗಿ ಸೊಪ್ಪು, ಮೂಲಂಗಿಲಿ ಚಟ್ನಿ ಮಾಡ್ಕೊತೀನಿ. ಮೂಲಂಗಿ ಸೊಪ್ಪಲ್ಲಿ ಚೆನ್ನಾಗಿರೋದು ನೋಡಿಬಿಟ್ಟು ಪಲ್ಯ ಮಾಡ್ಕೊಂಡು ತಿಂತೀನಿ.
ಹಾಗೆ ಪೂಜೆನೂ ಕೂಡ ಮುಗೀತು. ಸರಿ, ಡಿನ್ನರ್ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವರು ಬೇಗ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಹಾಗೆ ನನಗಂತ ನಾನು ಮೂಲಂಗಿ ಸೊಪ್ಪೊಂದು ಪಲ್ಯ ಮಾಡ್ಕೊತಾ ಇದ್ದೀನಿ. ಇನ್ನು ಊಟಕ್ಕೆ ಅಂತ ಹೇಳ್ಬಿಟ್ಟು ಟೊಮೊಟೊ ಇದೆ, ತುಂಬ ಊರಿಂದ ತೊಗೊಂಬಂದಿರೋದು, ಹಣ್ಣುಗಳಾಗ್ಬಿಟ್ಟಿದೆ ಟೊಮೊಟೊ. ಅದಕ್ಕೆ ಟೊಮೊಟೊ ಗ್ರೇವಿ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಈರುಳ್ಳಿ ಆನಿಯನ್ ಪಕೋಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಅವ್ರನ್ನ ಕೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಆನಿಯನ್ ಪಕೋಡ, ಯಾಕಂದರೆ ನಾನು ಅಷ್ಟಾಗಿ ತಿನ್ನಲ್ಲ, ಅವ್ರಿಗಿಷ್ಟ. ಸೊ ನೀವು ತಿಂತೀರ ಅಂದರೆ ಮಾಡ್ತೀನಿ ಅಂತ ಹೇಳಿದೆ. ಸರಿ ಮಾಡು ತಿಂತೀನಿ ಅಂತ ಹೇಳಿದ್ರು. ಈಗ ಒಂದೊಂದಾಗಿ ಫಸ್ಟು ಪಲ್ಯ ಮಾಡಿಟ್ಬಿಟ್ಟು, ಆಮೇಲೆ ಪಕೋಡಗೆ ರೆಡಿ ಮಾಡಿಟ್ಬಿಟ್ಟು, ಆಮೇಲೆ ಟೊಮೊಟೊ ಗೊಜ್ಜು ಮಾಡಿ ಅನ್ನಕ್ಕೆ ಇಟ್ಬಿಡ್ತೀನಿ. ಅಡುಗೆ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಒಬ್ಬಳೇ ಮಾಡಬೇಕಲ್ಲ. ಇನ್ನು ಅವರು ಕೆಲಸದಿಂದ ಇವಾಗ ತಾನೇ ಸುಸ್ತಾಗಿ ಬಂದಿದ್ದಾರೆ. ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ಕೈ ಮುಗ್ದು ಇನ್ನು ಅವ್ರು ರೂಮ್ ಸೇರ್ಕೊಂಡ್ಬಿಡ್ತಾರೆ. ಇನ್ನು ಚಿಂಟು ಸಾಂಗ್ ನೋಡ್ತಾ ಇದ್ದಾನೆ. ಇನ್ನು ಅಡುಗೆ ಪೂರ್ತಿ ಎಲ್ಲ ಒಬ್ಬಳೇ ಮಾಡಬೇಕಲ್ಲ. ಸೊ ಬೇಗ ಬೇಗ ಅಡುಗೆ ಕೆಲಸ ಮುಗಿಸಿ ಯಾವ ಥರ ಪ್ರಿಪೇರ್ ರೆಡಿ ಮಾಡಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬಾರ್ದು, ವಿಡಿಯೋನ ಫುಲ್ ನೋಡಿ, ಓಕೆನಾ?
ನಾನು ಆಗಲೇ ಹೇಳಿದೆ ಟೊಮೊಟೊ ಗೊಜ್ಜು ಮಾಡ್ತೀನಿ ಅಂತ, ಸಾರಿ. ಏನಕ್ಕೆ ಅಂತಂದರೆ ಮೆಂತ್ಯ ಸೊಪ್ಪಿತ್ತು. ಸೊ ಮೆಂತ್ಯ ಸೊಪ್ಪೊಂದು ದಾಲ್ ಮಾಡಿ ಅದಕ್ಕೆ ಪಕೋಡ ಮಾಡಿದ್ದೆ ನೋಡಿ. ಪಕೋಡ ಮಾಡಿ ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡಿ, ಕಹಿ ತುಂಬ ಒಂದು ಸ್ವಲ್ಪನೂ ಇರಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಸೊಪ್ಪಿನ ಸಾರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಹಾಕಿ ಮಾಡೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and comment ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching.